ಹಾಯ್ ಫ್ರೆಂಡ್ಸ್, ಯುವನಿಧಿ ಯೋಜನೆಯ ಮಾರ್ಚ್, ಏಪ್ರಿಲ್ ಹಾಗೆ ಮೇ ತಿಂಗಳಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ, ಹಾಗೆ ಹಣ ಬಂದೈತಾ ಅಥವಾ ಇದುವರೆಗೂ ಸಹ ಇನ್ನೂ ಹಣ ಬಂದಿಲ್ವಾ, ಹಾಗೆ ನೆಕ್ಸ್ಟ್ ಮತ್ತು ಸೆಲ್ಫ್ ಡೆಕ್ಲರೇಷನ್ನು ನಾವು ಸಬ್ಮಿಟ್ ಮಾಡಿದರೂ ಸಹ ಸ್ಟೇಟಸನ್ನು ಚೆಕ್ ಮಾಡಿದಾಗ ಇಲ್ಲಿ ಯಾಕೆ ಬ್ಲ್ಯಾಂಕ್ ಬರ್ತಾ ಇದೆ, ಈ ರೀತಿ ತುಂಬ ಕಮೆಂಟ್ಸನ್ನು ಮಾಡಿದ್ದೀರಾ. ನಿಮ್ಮ ಎಲ್ಲ ಕಮೆಂಟ್ಗಳಿಗೂ ಸಹ ನಾನು ಈ ವಿಡಿಯೋ ಮೂಲಕ ಕ್ಲಾರಿಫೈಯನ್ನು ಮಾಡ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತು ಕೆಲವರು ವಿಡಿಯೋನ ನೋಡ್ದೇ ನೀವು ಕಮೆಂಟ್ಸನ್ನು ಮಾಡ್ತಾ ಇರ್ತಾರೆ. ವಿಡಿಯೋ ಫಸ್ಟು ನೋಡಿ, ಆಮೇಲೆ ನಿಮಗೆ ಏನಾದರೂ ಡೌಟ್ ಬಂದರೆ ಕಮೆಂಟ್ ಮಾಡಿ. ವಿಡಿಯೋ ನೋಡ್ದೇ ಕಮೆಂಟ್ ಮಾಡಿದ್ರೆ ಮತ್ತೆ ಮತ್ತೆ ಅದೇ ವಿಷಯನ ಹೇಳಬೇಕಾಗಿರುತ್ತೆ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಈಗ ಮೊದಲನೇದಾಗಿ ತುಂಬ ಜನಕ್ಕೆ ಮಾರ್ಚ್ ಹಣ ಈಗಾಗಲೇ ಬಂದಿದೆಯಾ ಅಥವಾ ಇಲ್ವಾ ಅನ್ನೋ ಡೌಟು ತುಂಬ ಜನಕ್ಕಿದೆ. ಇದ್ರ ಜೊತೆಯಲ್ಲಿ ಈಗ ಮಾರ್ಚ್ ಹಣನೂ ಬಂದಿಲ್ಲ ಇನ್ನು, ಹಾಗೆ ಏಪ್ರಿಲ್ ಹಣನೂ ಸಹ ಬಂದಿಲ್ಲ, ಈಗ ಮೇ ಹಣನೂ ಸಹ ನೆಕ್ಸ್ಟ್ ಮಂತಲ್ಲಿ ಬರಬೇಕು. ಹಾಗಾದರೆ ಈ ಮೂರು ತಿಂಗಳಿನ ಹಣ ಒಟ್ಟಿಗೆ ಜಮಾ ಮಾಡ್ತಾರಾ ಅಥವಾ ಬೇರೆ ಬೇರೆ ದಿನಾಂಕದಂದು ಜಮಾ ಮಾಡ್ತಾರಾ ಅಂತ ನಾವು ನೋಡೋದಾದರೆ, ಈಗ ಗೃಹಲಕ್ಷ್ಮಿ ಅನ್ನಭಾಗ್ಯ ಎಲ್ಲ ಯೋಜನೆಯನ್ನು ನೋಡ್ತಾ ಹೋದರೆ ಒಂದೇ ತಿಂಗಳಲ್ಲಿ ಪೆಂಡಿಂಗ್ ಹಣ ಬೇರೆ ಬೇರೆ ದಿನಾಂಕದಂದು ಬರುತ್ತೆ, ಆದರೆ ಒಟ್ಟಿಗೆ ಹಣ ಹಾಕೋದಿಲ್ಲ. ಇದೇ ರೀತಿ ಯುವನಿಧಿ ಯೋಜನೆಯ ಮೂರು ತಿಂಗಳಿನ ಹಣವನ್ನು ಸಹ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ನಿಮಗೆ ಹಣ ಮಾತ್ರ ಮೂರು ತಿಂಗಳಿಂದನೂ ಸಹ ವರ್ಗಾವಣೆ ಮಾಡ್ತಾರೆ, ಬಿಡುಗಡೆ ಮಾಡ್ತಾರೆ. ಈ ಜೂನ್ ಫಿಫ್ಟೀನ್ ಒಳಗಡೆನೆ ಈ ಮೂರು ತಿಂಗಳಿನ ಹಣನೂ ಸಹ ಬಿಡುಗಡೆ ಮಾಡ್ತಾರೆ. ಈಗ ಎಲೆಕ್ಷನ್ ಇರೋ ಕಾರಣದಿಂದಾಗಿ ಹಣವನ್ನು ತಡವಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಸೇವಾ ಸಿಂಧುಗೆ ಲಾಗಿನ್ ಆಗೋದಕ್ಕೆ ಈಗ ಅಪ್ಡೇಟ್ ಪಾಸ್ವರ್ಡ್ ಕೇಳ್ತಾ ಇದೆ, ಪಾಸ್ವರ್ಡ್ ಅಪ್ಡೇಟ್ ಮಾಡಿ ಅಂತ. ಆದರೆ ಕೆಲವರಿಗೆ ಓಲ್ಡ್ ಪಾಸ್ವರ್ಡ್ ಗೊತ್ತಿರೋದಿಲ್ಲ, ಅಂಥವ್ರು ಏನು ಮಾಡಬೇಕು ಅಂತ ಅಂದರೆ ನೀವು ಫರ್ಗಟ್ ಪಾಸ್ವರ್ಡನ್ನು ಕೊಡಬೇಕು. ಅಲ್ಲಿ ನಿಮಗೆ ಲಿಂಕ್ ಬಂದರೆ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಲಾಗಿನ್ ಆಗ್ಬೋದು. ಒಂದು ವೇಳೆ ನಿಮ್ಗೆ ಏನಾದರೂ ಲಿಂಕ್ ಬಂದಿಲ್ಲ ಅಂತ ಅಂದರೆ ಆಗ ನೀವು ಈಗಾಗಲೇ ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರು, ಆಧಾರ್ ನಂಬರು ಬಿಟ್ಟು ಬೇರೆಯವರ, ನಿಮ್ಮ ಮನೆಯಲ್ಲಿ ಇರುವಂತಹ ಯಾರಾದರೂ ಬೇರೆಯವರ ಒಂದು ಮೊಬೈಲ್ ನಂಬರು, ಆಧಾರ್ ನಂಬರು ಹಾಕಿ ನೀವು ಹೊಸದಾಗಿ ಲಾಗಿನ್ ಆಗಿ ನಿಮ್ಮ ಸ್ಟೇಟಸನ್ನು ಸಹ ಚೆಕ್ ಮಾಡ್ಬೋದು. ಹಾಗೆ ನೀವು ಸೆಲ್ಫ್ ಡಿಕ್ಲರೇಷನನ್ನು ಸಹ ಸಬ್ಮಿಟ್ ಮಾಡ್ಬೋದು. ಈ ಎರಡು ಆಪ್ಷನ್ನು ಬಿಟ್ಟರೆ ನೆಕ್ಸ್ಟ್ ಆಪ್ಷನ್ನು ನೀವು ನಿಮ್ಮ ಹತ್ತಿರದ ಸೈಬರ್ ಸೆಂಟರಲ್ಲಿ ಅಥವಾ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ಭೇಟಿ ನೀಡಿ ನೀವು ಅಲ್ಲಿ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಿಸ್ಬೋದು ಅಥವಾ ಸೆಲ್ಫ್ ಡಿಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡ್ಬೋದು. ನೆಕ್ಸ್ಟು ತುಂಬ ಜನಕ್ಕೆ ಈಗ ಸೆಲ್ಫ್ ಡಿಕ್ಲರೇಷನಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಈ ಮಂತಿಂದ ಎಲ್ಲರಿಗೂ ಸಹ ಸೆಲ್ಫ್ ಡಿಕ್ಲರೇಷನ್ ಫಾರಮ್ಮು ಸಬ್ಮಿಟ್ ಮಾಡೋದಕ್ಕೆ ಇಲ್ಲಿ ಅವಕಾಶ ಇದೆ. ಆದರೆ ಇನ್ನೂ ಕೆಲವರಿಗೆ ಇಲ್ಲಿ ಸಬ್ಮಿಟ್ ಮಾಡೋದಕ್ಕೆ ಹೋದರೆ ನಿಮಗೆ ಎರರ್ ಬರ್ತಾ ಇರ್ಬೋದು ಅಥವಾ one of the field miss ಅಂತ ಬೇರೆ ಬೇರೆ ರೀಸನ್ಸು ಬರ್ತಾ ಇರುತ್ತೆ, ಅಥವಾ ನಿಮಗೆ ಡೇಟಾನೇ ಫೆಚ್ ಆಗೋದಿಲ್ಲ. ಇದಕ್ಕೆ ರೀಸನ್ ಏನು ಅಂತ ಅಂದರೆ ಈ ಹಿಂದೆ ಎಲ್ಲನೂ ಸಹ ಫಸ್ಟ್ ಪೇಮೆಂಟು ಬರೋವರೆಗೂ ಸಹ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಈ ಒಂದು ಮೇ ಮಂತಲ್ಲಿ ಮಾತ್ರ ಸೆಲ್ಫ್ ಡೆಕ್ಲರೇಷನ್ ಎಲ್ಲರಿಗೂ ಸಹ ಅವಕಾಶ ಇದೆ ಸಬ್ಮಿಟ್ ಮಾಡೋದಕ್ಕೆ. ಆದರೆ ಇನ್ನೂ ಕೆಲವ್ರಿಗೆ ಈಗ ಸೆಲ್ಫ್ ಡೆಕ್ಲರೇಷನ್ ಮಾಡೋದಕ್ಕೆ ನಮಗೆ ಆಗ್ತಾ ಇಲ್ಲ ಅಂತ ನೀವೇ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಇದಕ್ಕೆ ರೀಸನ್ ಏನು ಅಂತ ಅಂದರೆ ಈ ಯುವನಿಧಿ ಯೋಜನೆಯ ರೂಲ್ಸ್ ಪ್ರಕಾರ ತ್ರೀ ಮಂತ್ಸ್ವರೆಗೂ ಸಹ ಮೂರು ತಿಂಗಳವರೆಗೂ ನೀವೇನಾದರೂ ಸೆಲ್ಫ್ ಡೆಕ್ಲರೇಷನ್ ಫಾರ್ಮನ್ನು ಸಬ್ಮಿಟ್ ಮಾಡಿಲ್ಲ ಅಂದರೆ ಆಗ ನಿಮ್ಮ ಅಪ್ಲಿಕೇಶನು ರಿಜೆಕ್ಟ್ ಮಾಡ್ತೀವಿ ಅಂತ ರೂಲ್ಸನ್ನು ಹಾಕಿದರು. ಈ ಒಂದು ರೂಲ್ಸ್ ಪ್ರಕಾರ ನೋಡಿಕೊಂಡ್ರೆ ಈಗ ಮಾರ್ಚ್ ಮಂತಿಂದನೂ ಸಹ ಹಣ ಬಿಡುಗಡೆ ಆಗಿಲ್ಲ.
ಮಾರ್ಚು, ಏಪ್ರಿಲು, ಮೇ, ಈ ಒಂದು ಮೇ ಮಂತಲ್ಲಿ ಸೆಲ್ಫ್ ಡೆಕ್ಲರೇಷನ್ ಮಾಡಿಲ್ಲ ಅಂದರೆ ತ್ರೀ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ನಿಮಗೆ ಈ ಒಂದು ಅಪ್ಡೇಟನ್ನು ಕೊಟ್ಟಿರ್ಬೋದು. ಈಗ ಮಾರ್ಚಲ್ಲಿ ಯಾರಿಗೆ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗಿದೆ ಅಂಥವರಿಗೆ ಮಾತ್ರ ಈ ಒಂದು ಸೆಲ್ಫ್ ಡೆಕ್ಲರೇಷನ್ ಹಾಕ್ತಾ ಇರ್ಬೋದು. ನೀವು ಕಮೆಂಟ್ ಮಾಡಿ, ಅಪ್ಲಿಕೇಶನ್ ಯಾವಾಗ ಹಾಕಿದ್ರಿ, ಯಾವಾಗ ಒನ್ ಏಯ್ಟಿ ಡೇಸ್ ಯಾವ ಮಂತಲ್ಲಿ ಕಂಪ್ಲೀಟ್ ಆಗಿದೆ, ನೀವು ಸೆಲ್ಫ್ ಡೆಕ್ಲರೇಷನ್ನ ಕೊಡ್ತಾ ಇದ್ದೀರಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮಾಡಿ. ಇದರಿಂದ ಬೇರೆಯವರಿಗೂ ಸಹ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಯಾವ ರೀತಿ ಸಬ್ಮಿಟ್ ಮಾಡೋದು ಅಂದರೆ, ನೀವು ಸೇವಾ ಸಿಂಧುನಲ್ಲಿ ಲಾಗಿನ್ ಆಗಿ ಇಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದ್ರ ಕೆಳಗಡೆ ಒಂದು ಆಪ್ಷನ್ ಇದೆ ನೋಡಿ, ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ ಸರ್ಚಲ್ಲಿ ಯುವನಿಧಿ ಅಂತ ಟೈಪ್ ಮಾಡಿದ್ರೆ ಇಲ್ಲಿ ನಿಮಗೆ ಸೆಲ್ಫ್ ಡಿಕ್ಲರೇಷನ್ ಫಾರಮ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಪೇಜು ಓಪನ್ ಆಗುತ್ತೆ. ಇಲ್ಲಿ ಆಧಾರ್ ನಂಬರನ್ನು ನೀವು ಎಂಟ್ರಿ ಮಾಡಿ, ನೇಮ್ ಅಂತ ಇದೆ ನೋಡಿ, ಆಧಾರ್ನಲ್ಲಿರುವಂತೆ ನೇಮ್ ಅಂತ, ಆ ನೇಮ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಆಟೋಮೆಟಿಕ್ಕು ಎಲ್ಲ ಡೀಟೇಲ್ಸು ಸಹ ಫೆಚ್ ಆಗುತ್ತೆ. ಮತ್ತು ನಿಮ್ಮ ಆಧಾರ್ ನಂಬರಲ್ಲಿ ಇರುವಂತಹ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ನೀವು ವ್ಯಾಲಿಡೇಟ್ ಅಂತ ಕೊಟ್ಟರೆ ಎಲ್ಲ ಇನ್ಫಾರ್ಮೇಷನ್ನು ಫೆಚ್ ಆಗುತ್ತೆ. ಫೆಚ್ ಆದಮೇಲೆ ಇಲ್ಲಿ ನೀವು ಎಸ್ ಅಂತ ಕೊಟ್ಟು ಮತ್ತು ಇಲ್ಲಿ ಕ್ಯಾಪ್ಚಾ ನಂಬರನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ನೆಕ್ಸ್ಟು ನಿಮಗೆ ನೀವು ಕೊಟ್ಟಿರೋ ಇನ್ಫಾರ್ಮೇಷನನ್ನು ಸಹ ಎಲ್ಲ ಬರುತ್ತೆ. ಅದನ್ನು ನೀವು ಕರೆಕ್ಟಾಗಿದೆ ಅಥವಾ ಇಲ್ಲ ಅಂತ ನೋಡಿಕೊಂಡು ಏನಾದರೂ ಎಡಿಟ್ ಮಾಡೋದಿದ್ದರೆ ಎಡಿಟ್ ಮಾಡ್ಬೋದು. ಕರೆಕ್ಟಾಗಿ ಇದ್ದರೆ ಮತ್ತೆ ಸಬ್ಮಿಟ್ ಅಂತ ಕೊಟ್ಟರೆ ಆಗ ನಿಮಗೆ ಅಕ್ನಾಲೆಡ್ಜ್ಮೆಂಟು ಡೌನ್ಲೋಡ್ ಆಗುತ್ತೆ. ಆ ಒಂದು ರೆಸಿಪ್ಟನ್ನು ನೀವು ಸೇವ್ ಮಾಡಿ ಇಟ್ಕೋಬೋದು. ನೆಕ್ಸ್ಟು ಸ್ಟೇಟಸನ್ನು ಸಹ ಇದೇ ರೀತಿ ಅಪ್ಲೈ ಫಾರ್ ಸರ್ವಿಸಸ್ ಮೇಲೆ ಬಂದು ಅಲ್ಲಿ ಆಲ್ ಅವೈಲೇಬಲ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ ಯುವನಿಧಿ ಸ್ಟೇಟಸ್ ಚೆಕ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಸ್ಟೇಟಸ್ ಚೆಕ್ ಪೇಜು ಓಪನ್ ಆಗುತ್ತೆ. ಇಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರು ಅಥವಾ ರೆಫರೆನ್ಸ್ ನಂಬರನ್ನು ಕರೆಕ್ಟಾಗಿ ಎಂಟ್ರಿ ಮಾಡಬೇಕು. ಸೆಲ್ಫ್ ಡೆಕ್ಲರೇಷನ್ ರೆಫರೆನ್ಸ್ ನಂಬರನ್ನು ಎಂಟ್ರಿ ಮಾಡಬೇಡಿ. Application Yuvanidhi application reference number ಅಂತ ಎರಡನೇದು ಇರುತ್ತೆ ನೋಡಿ ನಿಮ್ಮ ಅಕ್ನಾಲೆಡ್ಜ್ಮೆಂಟಲ್ಲಿ, ಆ ಒಂದು ರೆಫರೆನ್ಸ್ ನಂಬರನ್ನು ಹಾಕಿ ನೀವು ಕರೆಕ್ಟಾಗಿ ಸ್ಟೇಟಸನ್ನು ಚೆಕ್ ಮಾಡಿದ್ರೆ ನಿಮಗೆ ಸ್ಟೇಟಸು ಕರೆಕ್ಟಾಗಿ ಏನಾಗಿದೆ ಅಂತ ತೋರಿಸುತ್ತೆ. ಇಲ್ಲ ಅಂದರೆ ನಿಮಗೆ ನೋ ಡೇಟಾ ಅಂತ ಬರ್ತಾ ಇರುತ್ತೆ. ರೆಫರೆನ್ಸ್ ನಂಬರನ್ನು ಹಾಕಿದ್ಮೇಲೆ ಇಲ್ಲಿ ಸೆಲೆಕ್ಟ್ ಮಂತ್ ಅಂತ ಕೇಳುತ್ತೆ. ಮಂತನ್ನು ನೀವು ಸೆಲೆಕ್ಟ್ ಮಾಡ್ಕೊಬೇಕು. ನಿಮಗೆ ಯಾವ ಮಂತ್ನ ಸ್ಟೇಟಸ್ ಬೇಕು ಅನ್ನೋದು ನೋಡಿಕೊಂಡು ಮಂತನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ click here to get payment details ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ನಿಮ್ಮ ಪೇಮೆಂಟ್ ಡೀಟೇಲ್ಸು ಬರುತ್ತೆ. ಇಲ್ಲಿ ನೀವು ಯಾವ ದಿನಾಂಕದಂದು ಯಾವ ಡೇಟಲ್ಲಿ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿದ್ರಿ, ಹಾಗೆ ನಿಮ್ಮ ನೇಮು, ನಿಮ್ಮ ರೆಫರೆನ್ಸ್ ನಂಬರು, ನಿಮ್ಮ ನೆಕ್ಸ್ಟು ಪೇಮೆಂಟ್ ಸ್ಥಿತಿ ಯಾವ ರೀತಿ ಇದೆ, ಎಲ್ಲ ಇನ್ಫಾರ್ಮೇಷನ್ನು ಸಹ ಇಲ್ಲಿ ಬರುತ್ತೆ. ಮತ್ತು ಇಲ್ಲಿ ಸ್ಟೇಟಸ್ ಚೆಕ್ಕಲ್ಲಿ ಈಗ ಮಾರ್ಚ್ ಮಂತ್ವರೆಗೂ ಮಾತ್ರ ನಾವು ಸ್ಟೇಟಸ್ ಚೆಕ್ ಮಾಡ್ಬೋದು. ಆದರೆ ಇನ್ನು ಏಪ್ರಿಲು ಹಾಗೆ ಮೇ ಮಂತು ಯಾಕೆ ಬರ್ತಾ ಇಲ್ಲ ಅಂತ ಇಲ್ಲಿ ಅಮೌಂಟ್ ರಿಲೀಸ್ ಆದಮೇಲೆ ಮಾತ್ರ ಸ್ಟೇಟಸ್ ಚೆಕ್ ಮಾಡೋದಕ್ಕೆ ಇಲ್ಲಿ ಮಂತು ಬರುತ್ತೆ. ಇಲ್ಲ ಅಂದರೆ ಈ ಮಂತ್ ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತಂದರೆ ಇಲ್ಲಿ ಇನ್ನೂ ಅಮೌಂಟ್ ರಿಲೀಸ್ ಮಾಡಿಲ್ಲ, ಅದಕ್ಕೆ ಅಪ್ಡೇಟ್ ಆಗಿಲ್ಲ. ಅಮೌಂಟ್ ರಿಲೀಸ್ ಆದಾಗ ಅದು ಅಪ್ಡೇಟ್ ಮಾಡ್ತಾರೆ. ನೆಕ್ಸ್ಟು ಇಲ್ಲಿ ಮಾರ್ಚ್ ಮಂತ್ ಪೇಮೆಂಟು ಇನ್ನೂ ರಿಲೀಸ್ ಮಾಡೇ ಇಲ್ಲ. ಆದರೆ ಕೆಲವರಿಗೆ D B T pushed ಅಂತ ಸ್ಟೇಟಸನ್ನು ಚೆಕ್ ಮಾಡಿದಾಗ ಬರ್ತಾ ಇರುತ್ತೆ. ಇಲ್ಲಿ ನೀವೇ ಕಮೆಂಟ್ ಮಾಡ್ತಾ ಇದ್ದೀರಾ, ನಮಗೆ ಪೇಮೆಂಟ್ ಬಂದೇ ಇಲ್ಲ, ಆದರೂ D B T pushed ಅಂತ ಬರ್ತಾ ಇದೆ ಮಾರ್ಚ್ ಪೇಮೆಂಟು ಅಂತ.
ನಿಮಗೆ ಈ ಒಂದು ಆ್ಯಪಲ್ಲಿ ಇನ್ನೂ ಅಪ್ಡೇಟ್ ಮಾಡಬೇಕು. ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮಿಂದ ಈ ರೀತಿ ಬರ್ತಾ ಇರುತ್ತೆ. ನೀವು ಡಿ ಬಿ ಟಿ ಕರ್ನಾಟಕ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಸ್ಟೇಟಸನ್ನು ಚೆಕ್ ಮಾಡಿದ್ರೆ ಆಗ ಅದರಲ್ಲಿ ನಿಮಗೆ ಕರೆಕ್ಟಾಗಿ ಬರ್ತಾ ಇರುತ್ತೆ. ಈಗಾಗಲೇ ಎಷ್ಟು ಮಂತ್ ಪೇಮೆಂಟ್ ಬಂದಿದೆ, ಹಾಗೆ ಯಾವ ಯಾವ ದಿನಾಂಕದಂದು ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಂದಿದೆ ಅನ್ನೋ ಎಲ್ಲ ಡೀಟೇಲ್ಸು ಸಹ ಈ ಒಂದು ಆ್ಯಪಲ್ಲಿ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಡೌಟ್ ಏನು ಅಂದರೆ, ಸೆಲ್ಫ್ ಡಿಕ್ಲರೇಷನ್ ಫಾರಮನ್ನು ನಾವು ಸಬ್ಮಿಟ್ ಮಾಡಿದ್ದೀವಿ, ಈ ಮೇ ಮಂತ್ ಆಗಿರ್ಬೋದು ಅಥವಾ ಏಪ್ರಿಲ್ ಮಂತ್ ಆಗಿರ್ಬೋದು. ಆದರೆ ಇಲ್ಲಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ಇಲ್ಲಿ ನೋ ಅಂತ ಬರ್ತಾ ಇರುತ್ತೆ ಅಥವಾ ಬ್ಲಾಂಕ್ ಅಂತ ಬರ್ತಾ ಇರುತ್ತೆ. ಯಾಕೆ ಈ ರೀತಿ ಬರುತ್ತೆ ಅಂದರೆ, ಈಗಾಗಲೇ ನಾನು ಹೇಳಿದ್ನಲ್ಲ, ಈ ಒಂದು ಆ್ಯಪಲ್ಲಿ ತುಂಬಾ ಅಪ್ಡೇಟ್ ಆಗಬೇಕು. ಅಪ್ಡೇಟ್ ಆದಮೇಲೆ ನಿಮಗೆ ನೆಕ್ಸ್ಟ್ ಮಂತಿಂದ ಕರೆಕ್ಟಾಗಿ ಶೋ ಆಗುತ್ತೆ. ಇದರಿಂದ ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ನಿಮಗೆ ಪ್ರತಿ ತಿಂಗಳೇನು ಅಮೌಂಟು ಬರ್ತಾ ಇರುತ್ತೆ. ಆದರೆ ನೀವು ಸೆಲ್ಫ್ ಡಿಕ್ಲರೇಷನನ್ನು ಕಂಟಿನ್ಯೂಯಸ್ ಆಗಿ ಸಬ್ಮಿಟ್ ಮಾಡಿ. ನೆಕ್ಸ್ಟು ಇದೇ ರೀತಿ ನಿಮಗೆ ಏನೇ ಡೌಟ್ಸ್ ಇದ್ದರೂ ಸಹ ಫಸ್ಟು ನೀವು ಕಂಪ್ಲೀಟ್ ವೀಡಿಯೋನ ನೋಡಿಬಿಟ್ಟು ಆಮೇಲೆ ನಿಮಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಹಾಗೆ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ತಪ್ಪದೇ ಲೈಕ್ ಕೊಡಿ.